ನಮಸ್ಕಾರ, welcome back to my YouTube channel.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಆಗೆಲ್ಲ ಬರೀ ಎತ್ತಿನ ಗಾಡೀಲಿ ಹೋಯ್ತಿದ್ರಿ ಅಲ್ವಮ್ಮ? ನಿಮ್ಮ ಮದುವೆಗೆಲ್ಲ ಬರೀ ಎತ್ತಿನ ಗಾಡಿನ್ಯಾಗ.
ಈಗ ನಿಮ್ಗೆಲ್ಲ ನಿಮ್ಮ ಹೆಂಡ್ತಿರ್ಗ
ಹಾ.
ಎಲ್ಲ ಬಂದವ.
ಬಸ್ಸು ಈಗ ಮದುಗ. ಅವಾಗ ಬರೀ ಎತ್ತಿನ ಗಾಡಿಗಳು ಕಟ್ಕೊ ಹೋಯ್ತಿದ್ರಿ ಅಲ್ವಾ?
ಎತ್ತಿನ ಗಾಡಿ ನಂಜನಗೂಡ್ಗ.
ನಂಜನಗೂಡ. ಅಮ್ಮ, ಎಲ್ಲೇ ನಿಮ್ಮ ಮದುವೆ ಆಗಿದ್ದು?
ನಂಜನಗೂಡಗೆ.
ನಂಜನಗೂಡು.
ಹ್ಞೂ.
ಅವಾಗ ಯಾವ್ದೋ ಎತ್ತಿನ ಗಾಡಿಲೇ ಕಟ್ಕೋಗಿದ್ದ?
ಹ್ಞೂ.
ಆ.
ಅಂಕಲ.
ಅವಾಗೆಲ್ಲ ಯಾವ ಥರ ಅಮ್ಮ ಮದುವೆಲಿ ಯಾವ ಥರ ಊಟ ಮಾಡಿಸ್ತಿದ್ರಿ ಅಡುಗೆಗಳ?
ಈಗ ಹೆಂಗೆ ಮಾಡಿದ್ರೆ ಹಂಗೆ ಮಾಡೋದು ಆಗ್ಲೂ.
ಅವಾಗ ಅಂದ್ರ ಇದಾಗಿರ್ಲಿಲ್ವಾ? ಇವಾಗ ದ್ವಾಸ, ಗೋಬಿ ಮಂಚೂರಿ ಎಲ್ಲಾನು ಮಾಡ್ತಾರ.
ಹ್ಞೂ, ಅದೇ.
ಮದುವೆ ನೀವು ಮಾಡ್ಸಿದ್ರಿ ಹಂಗಾರ?
ಆಗ ಪಲ್ಯ, ಪಾಯಸ, ಹಪ್ಳ, ಉಪ್ಪಿನಕಾಯಿ, ಸಾಕಪ್ಪಳ, ಸೆಂಡ್ಗ ಅಂದ್ಕೊಂಡು ಎಲ್ಲ ಮಾಡ್ತೀವಿ ಆಗ.
ಹಾ. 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 ಆಮೇಲೆ ಎಲೆಗಳಿದ್ರು, ಎಲೆಗಳು ಮುದ್ದು ಅದೇ ಚುಚ್ಚಿದ್ರಲ್ಲಿ ಎಲ್ಲಿ ಅವು ಎಲೆಗಳು?
ಇಸ್ತ್ರಿ ಎಲ್ಲ.
ಇಸ್ತ್ರಿ ಅದ.
ಹ್ಞೂ.
ಗೈಸ್, ನಮ್ಮ ಅಮ್ಮೋರ್ ಕೆಲಸ ಮೊದ್ಲು ಏನು ಅಂದ್ರೆ
ಊಟದೆಲ್ಲ.
ಈ ಮಧುಗಳಿಗೆಲ್ಲ ನಮ್ಮ ಅಮ್ಮೋರೇ ಎಲೆಗಳು ಚುಚ್ಕೊಡ್ತಿದ್ದು. ನಮ್ಮ ಅಮ್ಮ, ನಮ್ಮ ಮನೆಯವರೆಲ್ಲ, ನಮ್ಮ ತಾತ ಕತ್ರಿಸ್ಕ ಕತ್ರಿಸ್ಕ ತಗೊಂಬಂದ್ ತಗೊಂಬಂದ್ ಕೊಡೋದು ನಮ್ಮ ಅಮ್ಮನ್ಗೆ.
ಹ್ಞೂ.
ನಮ್ಮ ಅಮ್ಮ ಎಲ್ಲ ಚುಚ್ಚಿ ಚುಚ್ಚಿ ಮದುವೆಗಳ್ಗೆ ನಮ್ಗೆ ಆರ್ಡ್ರ್ ಬರೋ ಇಷ್ಟು 150 ಎಲೆ, 200 ಎಲೆ ಅಂತ ಬರ್ತಿದ್ದಲ್ವಮ್ಮ?
ಹಾಂ. 2000, 3000 ಎಲ್ಲ.
2000, 3000 ಎಲೆಗಳು ಆರ್ಡ್ರ್ ಬರೋ. ಚುಚ್ಚಿ ಚುಚ್ಚಿ ನಾನು ಇಲ್ಲೇ ಇಲ್ಲೆಲ್ಲ ಕುತ್ಕೊಂಡು ನಮ್ಮ ಅಮ್ಮ, ನಮ್ಮ ಅವ್ವರೆಲ್ಲ ಎಲ್ಲ ಚುತ್ತಿರ್ಬೇಕಾದ್ರೆ ಕೂತಿದ್ದಿ.
ಹ್ಞೂ.
ಆ ಕೂತಿರ್ಬೇಕಾದ್ರೆ ನಾನು ಹಿಂದಗಡೆನೆ ಹಾವು ಹರ್ಕೊಂಡ ಹೊಡಿದು. ನಾನು ಹಾವು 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 ಅಂದ್ಬಿಟ್ಟು ಯಪ್ಪ ಹೊಸಿದಾಗಿರ್ಲಿಲ್ಲ ಅದು. ಏನಮ್ಮ, ಸಿಗ್ನಿಲ್ಲ ಅಲ್ವಾ ಅದು ಹಾವು?
ಒಂದಿಷ್ಟು ಸಿಕ್ತು, ಆಮೇಲೆ ಅಲ್ಲಿ ಓಣಿಗೆ ಹೊರ್ಟೋಗಿತ್ತು.
ಯಾವಾಗ ಪ್ಯಾಸ್ಲಿಕ್ಕೆ ಎಲೆಗಳು ಬಂದು ಆಗ ನಿಮ್ಮ ಬಿಸ್ನೆಸ್ ಸ್ಟಾಪ್ ಆಗ್ಬಿಡ್ದಲ್ವ?
ಹಾಂ.
ಹಾ ಅಮ್ಮ, ಎಷ್ಟು ತಗತೀರಿ ದುಡ್ಡ ಒಂದು ಎಲೆಗ? ಎಲೆ ಲೆಕ್ಕನಾ?
ಒಂದು ಎಲ್ಗ ಆಗ ಒಂದು ಆಣಿ, ಎರಡು ಆಣಿ.
ಎಂಟಾಣಿನಾ?
4, 10 ಪೈಸಾ.
10 ಪೈಸಾ.
ಒಂದು ಆಣಿ.
ಒಂದಾಣೆ ಆ ಥರ. ಇವಾಗ ಎಲ್ಲ ಇದು ಮಾಡಾಕ್ ಬಿಟ್ರಕಮ್ಮ.
6 ಕಾಸು, 3 ಕಾಸು.
6 ಕಾಸು, 3 ಕಾಸು.
ಹ್ಞೂ.
ಆ ಥರ ಲೆಕ್ಕನಾಗ.
ಆಗ ಹಂಗಿತ್ತು.
ಹಾ.
ಹ್ಞೂ, ಆಗೆಲ್ಲ ಹಿತ್ತಾಳ ಕಾಸು.
ಅಮ್ಮ, ರಾಜ್ಕುಮಾರ್ ಫ್ಯಾನ್ ಅಲ್ಲ ನೀನು? ರಾಜ್ಕುಮಾರ್ನ ಒಂದ್ಸಾರಿನೂ ನೋಡೇ ಇಲ್ವಾ?
ಅಯ್ಯೋ, ಬಂದಿದ್ದ ಕಣ್ಲ ಗುಂಡ್ಲುಪೇಟ್ಕ.
ರಾಜ್ಕುಮಾರು ಬಂದಿದ್ರಾ?
ಹಾಂ. ಹ್ಞೂ.
ಆಗ ಏನು ಹತ್ರ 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 ಸಿಕ್ನಿಲ್ಲ ಅಲ್ವಾ? ದೂರದಿಂದ ನೋಡ್ಕೊಂಡ್ ಬಂದಿರ್ತಿ.
ಅಲ್ಲೇ ಇದ್ವಲ್ಲ, ಅಲ್ಲೇ ಇದ್ದಕಲ್ಲ.
ಹಾ.
ಬೀದಿ ಎಲ್ಲ ಮೆರವಣಿಗನ್ನ.
ಬೀದಿ ಎಲ್ಲ.
ಹಾಂ.
ಯಾವ ಥರ ಬಟ್ಟೆ ಹಾಕೊಂಡ್ ಬಂದಿದ್ರು?
ನಟ ಸಾರ್ವಭೌಮ ಮಾಡಿದ್ನಲ್ಲ.
ಹಾ, ನಟ ಸಾರ್ವಭೌಮ.
ಹಾಂ.
ಆ ಫಿಲಮ್ ಟೈಮಲ್ಲಿ ಬಂದಿದ್ದ?
ಆಗ ತೆಗ್ದಿದ್ನ ಬೆಂಗಳೂರು ಮೇಲು, ಬೆಂಗಳೂರು ಮೇಲು.
ಬೆಂಗಳೂರು ಮೇಲ?
ಹಾಂ.
ಹಾ.
ಆಗ ಬಂದಿದ್ನ. ಆಗ ಇವಳು ಎಂತೆಂಥವ್ರು, ರಾಮದೇವಿ, ಎಂತೆಂಥವ್ರು ಅವರೆಲ್ಲ ಬಂದಿದ್ರು.
ಹಾ.
ಇವನು
ಸೆಕೆಂಡ್ ಕೊಂಡಿಲ್ಲ ನೀನು?
ಇವನೆಲ್ಲ ನರಸಿಂಹರಾಜು.
ಹಾ, ನರಸಿಂಹರಾಜು.
ಹ್ಞೂ.
ಹಾ.
ಅವರೆಲ್ಲ ಆಗ.
ಅಮ್ಮ, ನರಸಿಂಹರಾಜು ಯಾರೋ ತಾತನ್ಗ ಕೆಲಸ ಕೊಟ್ಟಿದ್ರಲ್ಲ?
ಅದೇ ಕೆಲ್ಸಕ್ಕೆ ಕರೆದಿದ್ರಲ್ಲ
ನರಸಿಂಹರಾಜನಂತ.
ನರಸಿಂಹರಾಜು, ಎಲ್ಲಿಯವರು ಆಚಾರ್ಯರು ಅಂತ ಏನೋ ಹೇಳ್ಬಿಟ್ಟು ಕೇಳ್ಬಿಟ್ಟು ಕೆಲಸ ಅದು ನಮ್ದು ಮಾಡ್ದಾರ್ಯಾ ಅಂತ ಹೇಳಿದ್ರಲ್ವಾ
ಹ್ಞೂ. ಹಾಂ, ಗುಂಡ್ಲುಪೇಟೆಲಿ.
ನರಸಿಂಹರಾಜು.
ಹಾಂ, ಶೂಟಿಂಗ್ ತೆಗ್ಯಕ್ಕೆ ಬರ್ತಿಲ್ವಲ್ಲ ಅಲ್ಗ.
ಹಾ.
ಬಂಡೀಪುರ ಜಂಗ್ಲು.
ಹಾ.
ಅದು ನಿಮ್ಮ ತಾತ ಅಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದ.
ಅವಾಗ ಅಲ್ಲೇ ಸಿಕ್ಕಿ ಹತ್ರ
ಬನ್ನಿ ನಮ್ಮ ಜೊತೆಲಿ ಅಂತ ಕರ್ದಂತ.
ಸೆಟ್ ಕೆಲ್ಸಕ್ಕೆ ನಾವು.
ಹಾಂ.
ಹಾ, ತಾತ ಹೋದಿಲ್ಲ.
ಹೋಗ್ಲಿಲ್ಲ.
ಹೋಗಿದ್ರೆ ತಾತ ಒಳ್ಳೆ ದುಡ್ಡು ಮಾಡ್ಬಿಡ್ಬೋದಾಯ್ತು ಕಣಮ್ಮ. ಶೂಟಿಂಗ್ ಅವ್ರ ಜೊತೆಗೆ ಸೆಟ್ ಕೆಲಸ ಮಾಡ್ಕೊಂಡಿದ್ದಿದ.
ಆಗ ಏನು ಹಂಗಿತ್ತಾಗ?
ಹಾ.
ಆಗಿದ್ ನಂಗಿದ್ರಾಗ.
ಮಂತ ಅವಾಗೆಲ್ಲ ಬರೀ 8 ಆಣೆ 50 ಪೈಸೆ ಲೆಕ್ಕ.
ಹ್ಞೂ. 4 ಆಣಿ, 8 ಆಣಿ.
ಹಾ. 8 ಆಣಿಲೇ ಒಳ್ಳೆ ದುಡ್ಡು ಮಾಡ್ಬೋದಾಯ್ತು ಅವಾಗ.
1 ರೂಪಾಯಿ. 2 ಆಣಿ, 4 ಆಣಿ.
ಹಾ.
ಆಗೆಲ್ಲ 2 ಆಣಿ, 1 ಆಣಿ, 4 ಆಣಿ.
ಶೂಟಿಂಗ್. ಹಾ. ಗೈಸ್, ನಮ್ಮವ್ವ ನೋಡಿ ಒಂದ್ ವರ್ಷದಿಂದನೂ ವಿಡಿಯೋ ಮಾಡ್ತಿದ್ದೆ, ಈಗ ಅದರಿಂದ ಏನು ಪ್ರಯೋಜನ ಇಲ್ಲ ಅಂತ ಬೈತಿದ್ದೆ.
3 ವರ್ಷದಿಂದ, ಒಂದ್ ವರ್ಷ.
3 ವರ್ಷದಿಂದ.
ಇನ್ನೇನ ಇಲ್ಲಿಂದ್ವಿ ಮಾಡ್ತಾ ಇಲ್ಲ.
ಹಾ.
ಏನಂದ್ರೆ ಏನು ಇಲ್ವಲ್ಲ, ಯಾತಕ್ಕೆಪ್ಪ? ಏನ್ ಪ್ರಯತ್ನ?
ಹಾ.
ಏನ್ ಪ್ರಯತ್ನಕ್ಕೆ ಮಾಡ್ಬೇಕು ಕಾಸು?
ಗೈಸ್ ನೋಡಿ, ನಮ್ಮವ್ವ ಕರೆಕ್ಟಾಗಿ ಗ್ಯಾಪ್ನ ಮಡಿಕಂದೈತೆ. 3 ವರ್ಷದಿಂದ ಮಾಡ್ತಿದ್ದೆ ವಿಡಿಯೋನ, ಏನು ಇದಿಲ್ಲ ಅಂತ ಹೇಳ್ತಾ ಇದೆ. ಏನ್ ಮಾಡೋದ ಗೈಸ್, ಪ್ರಯತ್ನವೇ ಸರ್ವಸಿದ್ಧಿ ಸಾಧನಂ ಅಂತ ಕೃಷ್ಣ ಹೇಳಿರೋದು. ಆ ಪ್ರಯತ್ನನ ಯಾವತ್ತೂ ನಿಲ್ಸಲ್ಲ ಗೈಸ್ ನಾನು. ಅದ್ ಏನೇ ಆಗ್ಬಿಡ್ಲಿ, ಪ್ರಯತ್ನ ಮಾಡ್ತಾನೆ ಇರ್ತೀನಿ ನಾನು ಒಂದು ಸ್ಟೇಜ್ ಬರೋವರೆಗೂ. ನಿಮ್ ಬಾಸ್ತು ಫಿಲಮ್ ನೋಡ್ದೆಪ್ಪ, ಡೆವಿಲು?
ಅಯ್ಯೋ, ಅದೇನು ಕೇಳಿದೆಯಪ್ಪ, ಇವತ್ತು ಹೋಯ್ತಾನೆ.
ಇವತ್ತುವೇ?
ಮೂರನೇ ಶೋ ಆದ್ರೆ.
ಅಷ್ಟೊಂದ್ ಸೈಕಿದ್ದ?
ಸೈಕೆ ಸೈಕ್ ಮೂವಿ ಕಣ ನಮ್ಮ ಬಾಸ್.
ಏನ್ ಇಷ್ಟ ಆಯ್ತು?
ಇಲ್ಲ, ನಮ್ಮ ಬಾಸ್ ಚೆನ್ನಾಗಿ ಮಾಡ್ಲಿ ಬಿಡ್ಲಿ, ಹೋಗೇ ಹೋಯ್ತೀವಿ ಗುರು. ಮೂರು ಸಲ ನಾಲ್ಕು ಸಲ ನೋಡಿ ನೋಡ್ತೀವಿ.
ಅಷ್ಟೊಂದು ಅಭಿಮಾನ.
ವಾ, ಎದೆಲೆ ಬರ್ಸ್ಕೊಂಬಂದಿಲ್ವಾ ಡಿ ಬಾಸ್ ಅಂತ.
ನೀನೇನು ಬರ್ಸ್ಕೊಂಡ ಇಲ್ವಲ್ಲ ಹೇಳು ಮತ್ತ, ನೀನೇನು ಬರ್ಸ್ಕೊಂಡ ಇಲ್ವಲ್ಲ ಡಿ ಬಾಸ್ತ?
ಈಗಿನಿಂದೆಲ್ಲ ಯಾರು ನಮ್ಮ ಬಾಸೆ ಬರ್ಸ್ಕೊಂಡ್ರಲ್ಲ ಸೆಲೆಬ್ರಿಟಿ ಅಂತ.
ನೀನು ಬರಿಸ್ಕೊಂಬರ್ತಾರೆ,
ನಾ ಬರ್ಸ್ಕೊಳ್ಳೋದು ಬೇಡ ಕಣ, ನಮ್ಮ ಬಾಸೆ ಬರ್ಸ್ಕೊಳೋರಲ್ಲ.
ನೀನು ಬರಿಸ್ಕೊ, ಚೆನ್ನಾಗಿರ್ತದೆ ಸೈಕ್ ತರ.
ಇಲ್ಲ ಇಲ್ಲ, ನಮ್ಮ ಬಾಸ್ ಬರ್ಸ್ಕೊಂಡ್ರೆ ಸಾಕು, ನಮ್ಮ ಬಾಸ್ ಬರ್ಸ್ಕೊಂಡ್ರೆ ಸಾಕು.
ಏ ತಗಡೆ, ಗಾಡಿ ಒಳಕ್ ಹಾಕೋ ತಗಡೆ.
ಹಾ.
ಆ ಬಾಮೈಕ್ಳು ಜೊತೆ ಇಲ್ಲಿ ಏನೋ ಮಾತುಕತೆ.
ನನ್ ಬಾಮ ಇದೆ ಕಣ.
ಅದು ಯಾಕೆ ಆಫ್ ಮಾಡಂತ ನಾನು.
ನನ್ ಬಾಮ ಇದೆ, ಯಾವ್ಯಾವ ಟೈಮಲ್ಲಿ ಕಬಡ್ಡಿ ನೀನ್ ಕೇಳು. ಕೇಳು ಹೊಸ್ಯಾ. ಬಾವ ಅಂತ ಒಂದ್ ಮಾತು ಅದೇ ಬಾವ ಅಂತ ಕರೆ ನಮ್ಮ
ಮಾವನ ಭಾವನ?
ನಾನ್ ಬಾಮ ಇದಾವ.
ಹಾ, ನೀನ್ ಭಾವನ?
ಹ್ಞೂ, ಮಾವನ್ ಮಗ ಏನಾಗ್ಬೇಕಲ್ಲ, ಬಾಮ ಇದ ಕಣ.
ಎಸ್ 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 ಎಸ್, ಓ ನೀನ್ ಮಾವ.
ಹ್ಞೂ, ಅಯ್ಯೋ, ಬಾವ ಕಣಲ್ಲ, ಯಾವಲ್ಲ ಮಾವ ಅಂತಿದೆ ಇಲ್ಲ.
ಇಲ್ಲ ಇಲ್ಲ, ನೀ ಭಾವ, ಅವ್ನ್ ಭಾವ ಇದ.
ಅಯ್ಯೋ.
ಈಗ ಅದೆಲ್ಲ ಬಿಡು, ನಮ್ಗೆ ಅದೆಲ್ಲ ಗೊತ್ತಿಲ್ಲ. ನಿಂಗೆ ಅಭಿಮಾನ ಇದ್ರ ನಮ್ದು ಡೆವಿಲ್ ಫಿಲಮ್ ಕರ್ಕೊ ಹೋಗು, ನಿನ್ ದುಡ್ಡು ಹಾಕ್ಬಿಟ್ಟು ಖರ್ಚು ಹಾಕ್ಬಿಟ್ಟು.
ಡೆವಿಲ್ ಬಾ ಗುರು, ಇವಾಗ ಬುಕಿಂಗ್ ಮಾಡಮ್ಮ.
ನೈಟ್ ಹೋಗೋ 10 ಗಂಟೆಗ.
ಬಂದ್ಯಾ?
ಹಾ, ನಡ್ರಿ ಹೋಗೋ.
ಬನ್ನಿ ಹೋಗೋಣ.
ಹಾ, ಹಾಕಿ ಬುಕ್ ಮಾಡು.
ಬಂದೆ ಏನೋ ಕರೆಕ್ಟಾಗಿ ಹೇಳು. ಆಮೇಲೆ ಸುಮ್ಮನೆ ನಾವು ನಮ್ಮ ಮೂರು ಜನ ಟಿಕೆಟ್ ಬುಕ್ ಮಾಡಿಲ್ಲ ಅಂತನಾ?
ಪಕ್ಕ ಬುಕ್ ಮಾಡು ಹೋಗೋ.
ನೋಡ್ಲಿ ನೋಡ, ಹಿಡಿಲ್ಲ.
ಹಾ. ನೋಡು.
ಟಿಕೆಟ್ ಬುಕ್ ಮಾಡಿಲ್ಲ ಅಂತನಲ್ಲ, ಇರಲ್ಲ.
ಮಾಡಿದೆ ಆಲ್ರೆಡಿ? ಟಿಕೆಟ್ book ಮಾಡ್ಬಿಟ್ಟಿದ್ಯಾ?
ಟಿಕೆಟ್ ಬುಕ್ ಮಾಡಿದ್ದೀನಿ ಗುರು. ಅಭಿಮಾನ ಅಂದ್ರೆ ಏನು ಇಲ್ಲಿ ಈಗಲ್ಲ ಇಲ್ಲೋಳ. ಯಾವತ್ತಲ್ಲ ಡೇಟ್ ನೋಡ. ಇದು ಎಷ್ಟನೇ ಶೋ ಹೇಳು? ಮೂರು ಸಲ ನೋಡಿದ್ರಂಗೈತೆ ಇವತ್ತು ನೋಡಿದ್ರ
ಎಷ್ಟನೇ ಸರ್? ಈಗ 3 ಸರಿ ನಡಿ ಮತ್ತೆ ಹೋಗೋ.
ಯಾರ್ಯಾರು ಹೋಗ?
ನೋಡು, 14ನೇ ತಾರೀಕು 10 ಗಂಟೆ 20 ನಿಮಿಷ. ಅಲ್ಲ, ನೀನು ಯಾವ ಫ್ಯಾನ್ಸ್ ಅಂದ್ರೆ ಎಲ್ಲ ಟೈಮ್ ಹೋಗಿ ನೋಡ್ತಾರ.
ನಡಿ ಹೋಗಮಂತ, ನಡಿ ಹೋಗ. ಹ್ಮ್
ನೈಟ್ 10 ಗಂಟೆ ರಾತ್ರಿ ಹೋದ್ರ 1:30 ರಾತ್ರಿ ಎಕ್ಸಿಟ್ ಆಗೋದು.
ಹ್ಮ್ ನಡಿ, 1.5 ಗಂಟೆ ಟೈಮ್, 1.5 ಗಂಟೆಗೆ ಬರ.
ಬಾ, 1.5 ಗಂಟೆ ಬಂದೆ. ಬುಕ್ ಮಾಡ ಏನೋ ಕರೆಕ್ಟ್ ಹೇಳು.
ಹಾಂ ಹಾಂ ನಡಿ ಪಕ್ಕ.
ಬುಕ್ ಮಾಡೋದು ತೋರ್ಸ್ಲ ನಾನು ಎಷ್ಟು
ಹಾಂ ನಡಿ. ಗೈಸ್ ನೋಡಿ, ನಮ್ಮ GP ಅವರು ಈಗ ಬುಕಿಂಗ್ ಮಾಡ್ತಾರೆ ಡೆವಿಲ್ ಮೂವಿಗೆ.
ಜೆ
ಕರ್ಕೊಯ್ತವ್ರೆ ದುಡ್ಡು ಹಾಕೊಂಡು. ಅವ್ರ ಅಭಿಮಾನ ಅಷ್ಟು ಎಷ್ಟು ಮಡಗಿದಾನೆ ಅಂತ ನಾನು ಚೆಕ್ ಮಾಡ್ತಾ ಇರೋದು ಗೈಸ್ ಇದು.
ಬಾ ಗುರು, ಹೋಗವಾ. ಜೀವನ ಇರೋದೇ 3-4 ದಿನ ಗುರು.
ನಡಿ,
ಎಲ್ಲ ಜೀವನ ಎಲ್ಲ ತರನು ನೋಡ್ಬೇಕು.
ಎಂಜಾಯ್ ಮಾಡ್ಬಿಡ್ಬೇಕು ಅಂದೆ. ಏನೇನ್ ನೋಡ್ಕೋಬೇಕು ಆ ಟೈಮ್ಗೆ ನೋಡ್ಕೊಳ್ಬೇಕು ಅಂತ.
ಯಾವಾಗ ಕರ್ಕತಾನ ಯಾರಿಗ್ ಗೊತ್ತು. ನನ್ನ ಹಣ ಬರದಲ್ಲಿ ಏನ್ ಬರ್ದಿದ್ದು, ನಿನ್ನ ಹಣ ಬರದಲ್ಲಿ ಏನ್ ಬರ್ದಿದ್ದು.
ಅದು ನಿಜ. ಈಗ ಹೇಳ್ದಿಲ್ಲ ಗೈಸ್, ಆಲ್ರೆಡಿ ಆಯ್ತು ಬುಕಿಂಗ್ ಮಾಡ್ಬಿಟ್ಟೆ ಟಿಕೆಟ್.
ಕಂಗ್ರಾಜುಲೇಷನ್.
ಈಗ 10 ಗಂಟೆ ಸೋಗ ಹೋಯ್ತಿರೋದು ನೈಟ್ ಟೈಮು. ಏನ್ ಬ್ರೋ, ಡೆವಿಲ್ ಮೂವಿಗೆ ಬರ್ತೀರಾ ಬ್ರೋ? ಹೋಗೋದು
ಬತ್ನಿ, ನಮ್ ಕನ್ನಡ ಸಿನಿಮಾ ಬೆಳೆಸ್ಬೇಕು ನಾವು.
ಎಂತ ಉಲ್ಟಾ ಹೊಡೆದ್ಬಿಟ್ಟಣ ನೀನು.
ಎಲ್ಲಾ ಸಿನಿಮಾ ನೋಡ್ತೀವಪ್ಪ, ನಮ್ಗೆ ಹೀರೋ ಪಾರೋ ಅಂತ ಇಲ್ಲ, ಎಲ್ಲಾರ ಸಿನಿಮಾ ನೋಡ್ತೀವಿ. ಡೆವಿಲಿಗೆ ಬಂದೇ ಬರ್ತೀವಿ ನಾಳೆ, ಬುಕ್ ಮಾಡೋ ಅಂದ.
ಗೈಸ್, ಇವರು ಈ ಅಣ್ಣ ಏನ್ ಹೇಳ್ತಿರೋದು ಅಂದ್ರೆ, ಎಸ್ ಅಭಿಮಾನಿ ಇವರು. ಟ್ಯಾಕ್ಸಿಗೆ ರಿಲೀಸ್ ಆದಾಗ 10 ಟಿಕೆಟ್ ಬುಕ್ ಮಾಡ್ದಾರಂತೆ, ಯಾರು ಬಂದು ನೋಡ್ಬೋದಂತೆ.
ಯಾರು ಹೋಗಿ ನೋಡ್ಬೋದು, ಯಾರು ಹೋಗಿ ನೋಡ್ಬೋದು.
ಏನಣ್ಣ ಯಾರ್ಯಾರು?
ನಿಜ ಬೈ.
ನಾನಂತೂ ನಾನು ಮತ್ತೆ ವಿನಯ್.
ಹಾ, ನಿನ್ ಓ, ನಿನ್ ಫ್ಯಾನ್ ಅಲ್ವಾ ಅದಕ್ಕೆ?
10 ಟಿಕೆಟ್ ಗುರು ನನ್ ದುಡ್ಡಲ್ಲಿ.
ಎಸ್ ಬಸ್ ಫ್ಯಾನ್
ಯಾರು ಬಂದ್ ನೀನ್ ಅವ್ರ ಇವ್ರು
ಅಬ್ಬಾ,
ಅಲ್ವಾ?
ಅಂತಲ್ಲ, ಯಾರು ಅದು ಮಾಲಲ್ಲೇ
ಹಾ, ಫ್ರೀ ಅಂದ್ರೆ ನಮ್ಮ ಊರಲ್ಲಿ ಎಲ್ಲ ನಿಂತ್ಕೋತಾರ.
10 ಟಿಕೆಟ್ ಅಷ್ಟೇ.
ನೀನ್ ಬೇಕಾದ್ರೆ ಮಾತ್ರ ಹೇಳ್ಬೇಕು.
ಮಾಯಕ್ಕೆಲ್ಲ 10 ಟಿಕೆಟ್ ಯಾರು ಬಂದ್ ನೋಡ್ಬೋದು 10 ಟಿಕೆಟ್.
ನಮ್ಗೆ ಹೇಳ್ಬಿಡು ಫಸ್ಟು.
10 ಟಿಕೆಟ್.
ಮಾಲಲ್ಲಿ, ಮಾಲಪ್ಪ ಮೈಸೂರಲ್ಲೇ, ಇಲ್ಲಿ ಲೋಕಲ್ ಗಾಯತ್ರಿ
ಮಲಪ್ ಮೈಸೂರು, ಮಲಪ್ ಮೈಸೂರು ಗಡ್ಡಮಲ್ಗ.
ಮಾಲ್ ಅಂದ್ರೆ ಮಾಲ್ ತಾನೆ ಈಜಿ.
ನಮ್ ಗಡ್ಡಮಲ್ ಬೇಕು, ಅದೆಲ್ಲ ಗೊತ್ತಿಲ್ಲ ನಮ್ಗೆ.
ಗರುಡ ಮಲಲ್ಲ, ಮೈಸೂರು ಮಾಲ್ ಕಳೆದು ಮಲಪ್ಪ ಮೈಸೂರು.
ಗರ್ಡಮಲ್ ಬೇಕು, ಗಡ್ಡಮಲ್ ಬೇಕು ಅಷ್ಟೇ. ಇದೇ ದೊಡ್ಡದಾ?
ಅಲ್ಗೋಗು ನೀನು, ಇಲ್ಗೋಗಿ ಯಾವ ನೋಡಿದ್ನಿ ಇಲ್ಲಿ.
ಏ ಮಾಲ್
ಅದು ಯಾವ್ದು ದೊಡ್ಡದಿರುತ್ತೆ ಅದು, ಓಕೆನಾ?
ಇನ್ ಎರಡು ಮಾತಾಡಿದ್ರೆ ನಿನ್ಗೆ ಟಿಕೆಟ್ ಕ್ಯಾನ್ಸಲ್ ಮಾಡ್ತೀನಿ ಕಣ ನಮ್ಗೆ.
9 ಕಿಳಿಸ್ತಾನ ಆಮೇಲೆ ಬೈ.
ಆ ತರ ಮಾಡ್ಬಿಟ್ಟ ಆಮೇಲೆ ನಾನ್ ನಿನ್ನ ನಂಬ್ಕೊಂಡ್ರಿ.
ನಿಜ,
ನಿಜ
ಏ ನಿಜ.
10 ticket free.
10 ticket ಯಾರು
okay, 10 ಟಿಕೆಟ್ 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು, 10 ರೂಪಾಯಿ ಎಲ್ಲಾರು.
ಸರಿ, ಯಾರಿಗಂತ ಕೊಟ್ಟೆ? ನಮ್ಮ ಊರು ಇಲ್ಲೇ ಹುಡುಗರೇ ಒಂದ್ 30 ಜನ ಅವ್ರ ಅನ್ಕೋ, ಎಲ್ಲ ಸರಿ ಬೈ, ನಾ ಬರ್ತೀನಿ ಬೈ.
30ಲ್ಲ, ನನ್ನ ಕೈಲಿ ಆಗದ 10 ಟಿಕೆಟು ಯಾರ ನೋಡಿ 8 ಟಿಕೆಟ್ ಅಷ್ಟೇ.
ಹಾ ಹಾ, ಫಸ್ಟ್ ಶೋನಾ?
ಅದ್ರಲ್ಲಿ ನನ್ಗೊಂದು ನಿಮ್ಮಿಬ್ರೊಳಗೆ ಮೂರು.
First show.
First
by, ನೀವಿಬ್ರು ಮಾಸ್ಕ್ ಹಾಕೊಂಡು ನಮ್ಮ ಊರ್ನಾಗ ಏನ್ ಮಾಡ್ಬೇಕು ಅನ್ಕೊಂಡಿದ್ರಿ ಇಬ್ರು? ಇಲ್ಲ ಜೋಡಿ ಎತ್ಗಳು ಏಡು ಹೆಂಗ್ ಮಾಸ್ಕ್ ಹಾಕೊಂಡ ಅಣ್ಣ? ಏನಣ್ಣ ಇವ್ರು? ಅಣ್ಣ ಅಣ್ಣ ಏನಣ್ಣ ಇವ್ರು ಇಬ್ರು ಮಾಸ್ಕ್ ಹಾಕೊಂಡಿರೋದು? ಏನ್ ಮಾಡ್ಬೇಕು ಅನ್ಕಂದ?
ಬ್ಯೂಟಿ ಫಿಗರ್ಗಳು ಇವರು, ಬ್ಯೂಟಿ ಫಿಗರ್ಗಳು.
ಆ ಬ್ಯೂಟಿ ಫಿಗರ್ಗಳು, ಓ ಬ್ಯೂಟಿ ಯಾರು ಕಾಣ್ಬಾರ್ದು ಅಂದ್ಬಿಟ್ಟು ಈ ತರ ಮಾಸ್ಕ್ ಹಾಕೊಂಡಿರೋದು ನೀವು.
ನಮ್ಮ ಬ್ಯೂಟಿ ನಮ್ಮೊಳಗೆ ಇರ್ಲಿ ಅಂತ ನಾವು ಈ ತರ ಹಾಕೊಂಡಿರೋದು.
ನನ್ನಷ್ಟು ಸ್ಮಾರ್ಟ್, ನನ್ನ ಬ್ಯೂಟಿ, ನನ್ನಂತ ಪರ್ಸನಾಲಿಟಿ ಇರೋ ಯಾವನಾದ್ರೂ ಒಬ್ಬ ಕೋತಿ ನನ್ನ ಮಗ ಇಲ್ಲಿದ್ದ ನಾ ತೋರಿಸ್ಬಿಡೆ.
ಅಣ್ಣ ನೀವ್ ಏನೋ ಮಾಡ್ತಿದ್ದೀರಿ ಕಣ ಇವತ್ತು ನೈಟು, ಅದಕ್ಕೆ ಈ ತರ ಮಾಸ್ಕ್ ಇಬ್ರು ಅರೇಂಜ್ ಮಾಡ್ಕೊಂಡಿರೋದು ನೀವು.
ನೈಟ್ ಗೋವಿಂದ ಹುಡುಗಿರ್ ಬರ್ತಾರಪ್ಪ.
ಥೂ, ಏನೋ ಇದಕ್ಕೆ
ಇಲ್ಲ ಅಪ್ಪಾಜಿ, ಗೋವಿಂದ್ ಮಾತ್ರ ಹೇಳೋನ್ಗೆ.
ಇಲ್ಲ, ಒಳ್ಳೊಳ್ಳೆ ಕಂಟೆಂಟ್ ಇತ್ತು, ಇದೊಂದು ಕಂಟೆಂಟ್ ನಿಂಗ.
ಅಣ್ಣ ನೋಡೋಣ, ಕೆಟ್ಟ ಪಾದ ಯೂಸ್ ಮಾಡ್ತಿರೋದು ಇವನು, ನಾನಲ್ಲ ಅಣ್ಣ, ನಾನಲ್ಲ, ಇವನು ಸಿದ್ದಪ್ಪೆ.
ಬಯ್ಯ ಹೇಳೋ ಗೊತ್ತಿಲ್ಲ ಇವ್ರಿಗೆ, ನಮ್ ಗುರುಗಳಿಗೆ.
ಹಾ, ಅದಕ್ಕೆ ನೀನು ವಿಡಿಯೋ ಆನ್ ಮಾಡ್ದಕ್ಕೆ ಆ ಕಡೆ ಹೊಂಟ ಹುಟ್ಟಿಲ್ಲ, ಅವ್ನ್ ಹುಟ್ಟಿಲ್ಲ.
ನಮ್ ಗುರುಗಳು
ಹಾ, ಅವ್ನ್ ಕೊಟ್ಟಾಗ ಎದ್ರಕ ಅವನಿಗೆ ವಿಡಿಯೋ ಬರಕ್ಕೆ. ಅಣ್ಣ ಏನಣ್ಣ ಅವನು ಬರೋದೇ ಇಲ್ಲ ಅಣ್ಣ, ಅವನಿಗೆ ನಾಚಿಕೆ.
ಅವನಿಗೆ ನಾಚಿಕೆ, ಅವನ್ ನಾಚಿಕೆ ಕಲ ನಾಚಿಕೆ ಎಲ್ಲಿ
ಹಾ
ಹುಡುಗಿ ಅಲ್ವಾ ರಮೇಶ್?
ಯಾಕೆ ನೀವು ಒಂದ್ ಕಣ್ಣಲ್ಲಿ ಮಾತಾಡ್ತೀಯಲ್ಲ ಯಾಕೆ?
ಹೋಗ್ ಗುರು, ಕಣ್ಣು ಹೋಗ್ಬಿಡ್ದೆ ಬೈ, ಹೋಗ್ ಬೈ.
ಯಾಕೆ ಬ್ರೋ, ಯಾಕೆ ಬ್ರೋ ಈ ತರ ಆಯ್ತು ನಿಮ್ಗೆ?
ನಮಗೆ ಯಾಕೆ ನಂಗೆ ಹುಳ ಮುರ್ತಿದೆ ನೀನು?
ಯಾಕೆ ಸುಮ್ನೆ ಆಟನ ಗರ ಗರ ಗರಗನ್ನ ಸುತ್ತೋದಿಲ್ಲ ಬ್ರೋ ನೀನು?
ಮೆನ್ಸಿಲ್ ಮಾಡ್ತಾನ
ಏ ಬ್ರೋ, ಏನ್ ಬ್ರೋ ನೀವು ಸಸ್ಪೆನ್ಸ್ ಏನೋ ಮಾಡ್ತಾವ್ರೆ ಅಂದಿರು.
ಇವ್ರ ಬಿಡಲ್ಲ.
ಬಿಡ ಕಡೆ ಬರ್ಬಿಡ. ಸರಿ, ಒಂದು ಸೈಕೋ ಅಂತ, ಇವನು ಬಿಲೂರಿ ಅಂತ ಬರ್ತಾನೆ.
ಬಿಲೂರಿ ಹೋಗಲಿ, ಆಪಲ್ ಕೊಡ್ತಾರ ಬೈ. ಊಟ ಆಯ್ತಾ ಬೈ? ಹಾ, ಯಾಕೆ ಊಟ ಮಾಡಿಲ್ವಾ?
ಊಟ ಮಾಡ್ದ ಮಾಡ್ದ ಮಾಡ್ದ.
ಶ್ರೀಕಾಂತಣ್ಣ, ನಿಮ್ದು ಆಯ್ತಾ ಊಟ?
ಆಯ್ತಣ್ಣ ನಮ್ಮದು.
ಗೈಸ್ ನೋಡಿ, ಇವರು ಎಲ್ಲಿಂದ ಬಂದವ್ರೆ ಅಂದ್ರೆ ಕೆಲ್ಸಕ್ಕೆ. ಎಲ್ಲಿಂದ ಅಣ್ಣ ನಿಮ್ದು ಊರು?
ಬಿಡಣ್ಣ ಸಾಕು.
ಹಾ ಹೇಳಿ ಅಣ್ಣ, ಹೇಳಿ.
ಹ್ಞೂ, ನಮ್ಮದು ಹುಬ್ಳಿ.
ಹುಬ್ಳಿ.
ಹುಬ್ಳಿ ಅಣ್ಣ.
ಹುಬ್ಳಿಯಿಂದ ಬಂದವ್ರೆ ಗೈಸ್, ನಮ್ಮ ಹುಬ್ಳಿಯಿಂದ ಬಂದವ್ರೆ ನಮ್ಮೂರ್ಗೆ ಕೆಲ್ಸಕ್ಕೆ.
ಇನ್ನು ಯಾಕ ಬರಲಿಲ್ಲ ಹುಬ್ಬಳ್ಳಿಯವ
ಈ ಅಣ್ಣಂಗೆ ವುಡ್ ಕಾರ್ವಿಂಗು ಮಾಡ್ತಾರೆ, ಕಲ್ ಕಾರ್ವಿಂಗು ಮಾಡ್ತಾರೆ, ಮತ್ತೆ ಮರಗೆಲ್ಸನೂ ಮಾಡ್ತಾರೆ, ಮತ್ತೆ ಅದ್ರ ಜೊತೆಗೆ ಟ್ಯಾಟ ಹಾಕೋದನ್ನು ಕಲಿಬೇಕು ಅಂತಾರೆ.
ವಾರದಾಗ ಮೂರು ಸತಿ.
ನನಗೆ ಗಾಬರಿ ಅನ್ಕೊಳ್ಳಿ, ನಾನು ಒಂದು ಕೆಲಸ ಮಾಡೋಕ್ಕೆ ಇಲ್ಲಿ ಕಷ್ಟಪಡ್ತಾವ್ನಿ. ಇವಣ್ಣ 3-4 ಕೆಲಸ ಕಲಿಬೇಕು ಅಂತಾರೆ, ಇನ್ನು ಯಾವ್ದು ಇನ್ನೂ ಕಲಿತಾ ಇರ್ಬೇಕು ಕೆಲಸಗಳಂತಾರೆ ಗೈಸ್. ಏನಣ್ಣ?
ಕಲಿಬೇಕಣ್ಣ, ಕಲಿಬೇಕು, ಎಲ್ಲನೂ ಕಲಿಬೇಕು.
ಆ ಎಲ್ಲಾನು ಕಲಿಬೇಕು ಅಂತಾರೆ.
ಹ್ಞೂ,
ಯಾವಾಗಲೂ ಒಂದು ಕೆಲಸ ಮಾಡ್ಬೇಕಣ್ಣ, ಆವಾಗಲೇ ಮುಂದಕ್ಕೆ ಬರೋಕ್ಕಾಗೋದು ಲೈಫಲ್ಲಿ.
ಒಂದು ಮಾಡಿದ್ರೆ ಇವಾಗಿನ ಕಾಲದಲ್ಲಿ ಮುಂದೆ ಬರೋಕ್ಕಾಗಲ್ಲ.
ಹಂಗಂದರ್ಯ ಇನ್ಯಾವ ಥರ ಮತ್ತೆ ಅಣ್ಣ ನೀವು ಮಾಡ್ತಿರೋ ತಪ್ಪು ನನ್ನ ಪ್ರಕಾರ. ಯಾಕಂದರೆ ಲೈಫಲ್ಲಿ ಒಂದು ಕೆಲಸ ಮಾಡ್ಬೇಕು ನನ್ನ ಪ್ರಕಾರ. ಒಂದು ಕೆಲಸ ಮಾಡಿದ್ರೆ ಅದ್ರ ಬಗ್ಗೆ ಮಾಡ್ತಾ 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 ಅದ್ರದ್ದು ಎಲ್ಲ ತಿಳ್ಕೊಂಬಿಡ್ತೀವಿ. ಅವಾಗ ಅದ್ರಲ್ಲಿ ದುಡ್ಡು ಮಾಡ್ಬೋದು ನನ್ನ ಪ್ರಕಾರ.
ಮಾಡಿ ಮಾಡಿ, ನಿಮ್ಮ ಅನುಕೂಲ.
ಹ್ಞೂ, ಏನೋ ನಾವು ತಿಳ್ಕೊಂಡಿರೋದು ಹೇಳ್ತಾವನೆ ಅಷ್ಟೇ. ನಮ್ಮ ಬೈ ನೋಡಿ, ಅವ್ನು ಒಂದೇ ಒಂದು ಕೆಲಸ ಮಾಡ್ತಾನೆ, ಯಾವ ಕೆಲ್ಸಕ್ಕೂ ಹೋಗಲ್ಲ, ಕಲ್ ಕೆಲಸ ಮಾಡ್ತಾನ. ಇಲ್ಲ ಅಂದ್ರೆ ತಿಂಗ್ಳಿಗೆ 7 ಲಕ್ಷ ಸಂಪಾದನೆ ಮಾಡ್ತಾನೆ, ಕರೆಕ್ಟಾಗಿ ಕುತ್ಕೊಬಿಟ್ರ. ಅಣ್ಣ ಹಂಗ್ ಮಾಡಲ್ವಾ ನೀನು?
ಕರೆಕ್ಟಾಗಿ ಒಂದು 70-80 ಸಾವಿರ.
ಆ ಬುಟ್ಟಿಲ್ಲ ಆಗ್ಲೇ ಸುಳ್ಳ.
ಏ, ಒಂದು 70-80 ಸಾವಿರ ಮಾಡ್ಬೋದು ಪಟ್ಟ ಮಾಡೋದು.
ನೀ ಏನ್ ಮಾತಾಡ, ಅವತ್ತೇ 7 ಲಕ್ಷ ಮಾಡ್ತೀವಿ, ಇನ್ನು ನಾಟಕ ಆಡ್ತೀವಿ ಅಣ್ಣ. ಕರೆಕ್ಟಾಗಿ ಹಣ ಪಣ ತೊಟ್ಕ ಕುತ್ಕೊಬಿಟ್ರೆ ನೀ ಮಾಡಲ್ವಾ 7 ಲಕ್ಷನ?
2 ಲಕ್ಷ ಮಾಡಂಗಿದ್ದಿದ್ರೆ ಏ ಕಷ್ಟ ಐತೆ.
ಆ, ಸುಳ್ಳು.
ಏ, ಸೀರಿಯಸ್ ಕಷ್ಟ.
1 ಲಕ್ಷ ಮಾಡ್ತಿದ್ದೆ ಒಟ್ಟು, 1.5 ಲಕ್ಷ ಮಾಡ್ತಿದ್ದೆ, 1 ಲಕ್ಷ 1.5 ಲಕ್ಷ.
ಏನೇ ಮಾಡಿದ್ರು ಅಷ್ಟು ಮಾಡಕ್ ಆಗಲ್ಲ ಪ್ರಶಾಂತ.
ಗೈಸ್, ವಿಡಿಯೋ ಮಾಡ್ತಿರೋದಕ್ಕೆ ಹೇಳ್ತಿಲ್ಲ ಅಷ್ಟೇ. 1 ಲಕ್ಷ 1.5 ಲಕ್ಷದ ಮೇಲೆ ನನ್ನ ಜೊತೆಗೆ ಅವತ್ತು ಒಪ್ಕೊಂಡವ್ರು 7 ಲಕ್ಷ ಮಾಡ ದುಡಿತೀನಿ ಅಂತ ಕರೆಕ್ಟಾಗಿ ಕುತ್ಕೊಬಿಟ್ರ.
ಏ,
ಆದ್ರೆ
ಕರೆಕ್ಟಾಗಿ ಮಾಡಿದ್ರೆ ಪ್ರಶಾಂತ, ಫ್ರಾಮ್ಟಾಗಿ ಹೇಳ್ತೀನಿ, ಒಂದು 60,000 ಮಾಡ್ಬೋದು. ಶ್ರೀಕಾಂತ್ ಕೇಳಪ್ಪ, ಇರೋ ಫ್ರೆಂಡ್ ಒಪ್ಪಿ ಹೇಳ್ತಾನೆ ಅವನು.
ಅಣ್ಣ ಕಲ್ಗೆಲ್ಸಲ್ಲಿ ಎಲ್ಲ ವರ್ಕು 7 ಲಕ್ಷ ಮಾಡೋಕ್ಕಾಗಲ್ವಣ್ಣ ತಿಂಗಳಿಗೆ?
ಆಗಲ್ಲ ಅಣ್ಣ.
ಆಗಲ್ವಾ? ಮತ್ತೆ ಅವತ್ತು ಹೇಳ್ತೀನಿ ಅಣ್ಣ ನೀನು
ಈ ಆರ್ ಚಿಕ್ಕಿಲ್ ಕೊಡೋದು, ಆರ್ ಚಿಕ್ಕಿಲ್ ಕೊಡೋದು ವಿತ್ ಕೆಲ್ಸ ಅವೆಲ್ಲ 2 ಲಕ್ಷ ಆರಾಮ ಮಾಡ್ಬೋದು.
ಅವತ್ತು ಅವರೇ ಹೇಳಿದ್ದು ಬ್ರೋ. ಹಾಂ. ಹಾಂ. ಹಾಂ.
ಆರ್ ಚಿಕ್ಕಿಲ್ ಆರ್ಡರ್ ಬರ್ತಲ್ಲ, ಆರ್ ಚಿಕ್ಕಿಲ್ ಕೊಡ್ತೀವಲ್ಲ, ಅವೇನು 10 ಆರ್ ಚಿಕ್ಕಿಲ್ ಮಾಡಿದ್ರೆ 1 ಲಕ್ಷ ಆಯ್ತು.
ಬ ಹಾಂ. ಹಾಂ.
ದಿನಕ್ಕೆ ಮೂರ್ ಮೂರು ಆರ್ ಚಿಕ್ಕಿಲ್ ಮಾಡ್ತೀವಿ ಅದ್ರದವ.
ಹಾಂ. ಕಾರ್ವಿಂಗ್ ಮಾಡಿದ್ರೆ ಆಗಲ್ಲ ಕಲ್ಕರು.
ಕಾರಿನ ಮಾಡಿದ್ರೆ ಆಗಲ್ಲ, ಕಾರಿನ ದುಡ್ಡು ಅಷ್ಟು ಮಾಡೋಕ್ಕಾಗಲ್ಲ.
ಹಾಂ, ಅದನ್ನೇ ಮಾಡು ಹಂಗಾರೆ ಆರ್ಚಿಕಲ್ನೇ
ಆರ್ ಚಿಕ್ಕಿಲ ಮಾಡ್ಬೇಕು. ಆರ್ಡರ್ ಬರ್ಬೇಕಲ್ಲ ಅವು, ಯಾವಾಗಲೂ ಆರ್ಡರ್ ಅಲ್ಲ ಅವು.
ಮಾಡು. ಹಾಂ, ಯಾವಾಗಲೂ ಆರ್ಡರ್ ಇರಲ್ಲ. ಗೈಸ್ ನೋಡಿ, ನಮ್ಮ ಪ್ರವೀಣ ಮತ್ತೆ ಏನೋ ಕರ್ನಾಟಕ ಪ್ರಜಾಭೂಷಣ ಪ್ರಶಸ್ತಿಯನ್ನು ಪಡ್ಕೊಂಬಂದವನೇ ನಮ್ಮ ಪ್ರವೀಣ ಕೆಲಸ ಮಾಡಿ. ನೋಡೋಣ ಏನಣ್ಣ ಇದೇ ಹೇಳ್ತಾ ಇದ್ದ ನೀನು 7 ಲಕ್ಷ ದುಡಿತಿದ್ದೆ ತಿಂಗ್ಳಿಗೆ ಅಂತ.
2 ಲಕ್ಷ ಇದೆ.
ಈ ಪ್ರಶಸ್ತಿನೇ ನೋಡಿ ಗೈಸ್. ಗೈಸ್, ಡೆವಿಲ್ ಮೂವಿಗೆ ಹೋಗೋಕೆ ಒಂದು ನೀಲಿ ಕಲರ್ ಬಟ್ಟೆ ಹಾಕೊಂಡು, ನೀಲಿ ಕಲರ್ದೊಂದು ಶರ್ಟ್ ಹಾಕೊಂಡು, ಮತ್ತೆ ಒಂದು ಬ್ಲ್ಯಾಕ್ ಕಲರ್ ಪ್ಯಾಂಟ್ ಹಾಕೊಂಡಿದ್ದೀನಿ. ಬಟ್ಟೆ ಹಾಕೊಂಡು ರೆಡಿ ಆಗಿದ್ದೀನಿ. ನಮ್ಮ ಮನೆಯವ್ರಿಗೂ ಹೇಳ್ಬಿಡ್ತೀನಿ, ಫಿಲಮ್ಗೆ ಹೋಗ್ತಿದ್ದೀನಿ. ಡೆವಿಲ್ ಫಿಲಮ್ಗೆ ಹೋದರೆ ಒಂದು 10:30, ಸೊ 1:30 ಗಂಟೆ ಟೈಮ್, ನೈಟ್ 1:30ಗೆ ಬರ್ತೀನಿ ಮನೆಗೆ. ಹೇಳ್ಬಿಡ್ತೀನಿ. ಅವ ಮನೆ ಬಿಟ್ಟೈತೆ ಅನ್ಸುತ್ತೆ ನಮ್ಮವ್ವ. ಓಯ್,
ಏಯ್,
ಫಿಲಮ್ಗೆ ಹೋಗಿದ್ದು ಬರ್ತೀನಿ.
ಅವೇನು ಕರ್ದುಟ್ವರೆಗೂ ಅವೆಣ್ಣ
ವೆಣ್ಣ ಸರಿ, ಫಿಲಮ್ಗೆ ಹೋಗಿದ್ದು ಬರ್ತೀನಿ.
ಹೋಗಿದ್ ಬರೋದು.
ನೈಟ್ 1:30 ಆಯ್ತಾ ಬರೋದು.
ಬಾಗಿಲು ತೆಗಿಯಕ.
ಬಾಕ್ಲು ತೆಗ್ದಿರಿ.
ಏ ಸಳಿ.
ಸರಿ ಆಯ್ತು, ಚಳಿನೇ ಅಲ್ಲಿ ಬಾಕ್ಲು ತೆಗಿ, ಬರ್ತೀರಿ.
ಹಂಗೆ ಬಾಗಿಲು ತೆಗ್ದಿರ್ತ ಬಾ.
ಹಾಂ ಗೈಸ್, ಬರ್ತಾರೆ ಈಗ ನಮ್ಮ ಹುಡುಗರು, ಹೋಗ್ಬೇಕು. ಆಗಲೇ ಊಟ ಮಾಡ್ಬಿಟ್ಟು ಈಗ ಇದು ಮಾಡ್ತಿದ್ದಿಲ್ಲ ಅದ? ಹಾಂ, ಆಡಿಸ್ತಿದ್ದಿಲ್ಲ ಅದ ಇದು? ಹಾಂ, ವಡ ಗೈಸ್, ನಮ್ಮ ಚಿಕ್ಕವರು ವಡ ಕೊಡ್ತಾವ್ರ.
ಎಲ್ಲನೂ ಹಾಕೈತಿ.
ನಮ್ಮ ಅಮ್ಮ ಮೂರು ಮೂರು ವಡ ಕೊಡ್ತು, ನಮ್ಮ ಚಿಕ್ಕವ ಇಲ್ಲ, ನಮ್ಮಮ್ಮ 7 ವಡ ಕೊಡ್ತು, ನಮ್ಮ ಚಿಕ್ಕವ 3 ವಡ ಕೊಡ್ತು. ನನ್ನ ತಂಗಿ ಇಲ್ಲಿಗೆ ಬಂದ್ಬಿಟ್ಟಾಳ ಗೈಸ್. ನಮ್ಮ ಮನೇಲಿ ಟಿವಿ ಕಿತ್ತಾಕಿರೋದ್ಕೋ ಕಿತ್ತಾಕ್ಬಿಟ್ರಲ್ಲ, ಅದಕ್ಕೆ ಇಲ್ಲಿಗೆ ಬಂದ್ಬಿಟ್ಟವಳೆ. ಇಲ್ಲಿ ಟಿವಿ ಹಾಕೊಂಡು ನೋಡಕ್ಕೆ. ಈಗ ಮನೆಗೆ ಹೋಗು ಅಂತ ಹೇಳ್ಬೇಕು. ಅಲ್ಲಿ ಹೋಗಿ ಊಟ ಮಾಡೋಗು. ಗೈಸ್, ಕಾಮಿಡಿ ಕಿಲಾಡಿ ಓಡ್ತೈತೆ. ನಮ್ಮಮ್ಮ ಹಾಕೊಂಡೈತೆ ಟಿವಿನ. 5 ವಡ ಕೊಟ್ಟವ್ರೆ ಗೈಸ್, 5 ವಡ ತಿನ್ಬೇಕು ಈಗ ನಾನು. ಅವ ತಗೋ, ನೀನೇ ಇಡ.
ತಿನ್ಕೋಗುವ.
ಕೊಡು.
ತಿನ್ಕೋಗುವ.
ಕೊಡು, ಇಲ್ಲೇ ಕೊಟ್ಟರೆ ತಗೊಂಡ್ ತಗೋ.
ನಿಮ್ಮ ಮಕ್ಕಳಿಗೆ ಕೊಡು.
ತಗೋ, ಬೇಡ ಅವ್ರ ಮನ್ಗರ್ ಕಣ, ತಗೋ.
ಮನೆ ಕಲಿ ಒಂದ.
ಚಿಕ್ಕ
ತಿನ್ಕೊ ನೀನೆ.
ನಾನು ತಿನ್ಕಂಡು ಬಿಡು, ಆಯ್ತು. ಕಾಮಿಡಿ ಕಿಲಾಡಿ ಓಡ್ತೈತೆ ಗೈಸ್.
ನೋಡು ಕೂತ್ಕೊಂಡು.
ಇಲ್ಲ ಗೈಸ್, ಚಳಿ ಅಂತ ಒಂದು ಜರ್ಕಿನ್ ಹಾಕೊಂಡಿದ್ದೀನಿ. ಇದೆಲ್ಲ ಬಂದು ಮಂದಿ ಬಾ ಅಂದ್ರು ಕಾಣ್ತಿಲ್ಲ ಒಬ್ರುವೆ.
ಎಲ್ಲಿ ಗೈಸ್, ಇನ್ನೂ ಯಾರು ಒಬ್ರು ಬಂದಿಲ್ಲ. ಆಗ್ಲೇ ಬಾ ಆಚೆಗೆ ಅಂದ್ರು, ಬಂದಿದ್ದೀನಿ. ಕಾರ್ ತಕೊ ಬರ್ತಾರೆ ಅನ್ಸುತ್ತೆ, ಕಾರೋ ಬೈಕೋ ಗೊತ್ತಿಲ್ಲ, ತಕ ಬಂದ್ಮೇಲೆ ಹೊರಡ್ಬೇಕು. ಗೈಸ್ ಆಲ್ರೆಡಿ ಈಗ ಕಾರ್ ಹತ್ತಿ ಕೂತಿದೀವಿ ಡೆವಿಲ್ ಮೂವಿಗೆ. ನಾನು, ವಿಜಿ, ಮಾಧು, ಬೆಂಕಿ ಬ್ರೋ.
It's me, ಇಲ್ಲ ಇದೀನಿ.
ವಿಜಿ ನೋಡಿ ಗೈಸ್, ಎಷ್ಟೊತ್ತು ರಾತ್ರಿಲಿ ಡೆವಿಲ್ ಬರ್ತಾವ್ರಲ್ಲಪ್ಪ ಮಾಧು.
ನಮ್ದು ಎರಡನೇ ಶೋ ಹೋಯ್ತಿರೋದು.
ಎರಡನೇ ಸಹ ನಾನು ಇದು ಮೊದಲನೇ ಸಾರು, ಮೊದಲನೇ ಸಾರಿ.
ಮೊದಲನೇ ಸಾಲು
ಮತ್ತೆ ಏನ್ ಸಮಾಚಾರ?
ಇಲ್ಲ, ಅಲ್ಲೇ ಪಾರ್ಸಲ್ ಕಳ್ಸ್ಕೊಳವ ಅಂತ.
ಹೇಳ್ಬೇಕು ಭಯ, ಮುಖ ತೊಳ್ದಿಲ್ಲ ಏನಿಲ್ಲ ಭಯ, ಹಂಗೆ ಬಂದವಿ ಮುಖ ತೊಳ್ಕೊಂಡು.
ನಾ ಬೇರೆ ಪಕ್ಕ ನಿಜ ಯಾವ್ದೇ
ನಾನು ಸ್ನಾನನೇ ಮಾಡ್ಕೊಂಡ್ ಬಂದಿ ಕಣಪ್ಪ.
ಫೇರ್ ಅಂಡ್ ಲವ್ಲಿ ಹಾಕಂದವನು ನಮ್ಮ ಮಗ ಸೆಂಟ್ ಹೊಡ್ಕ ಬಂದ ನಾನು.
ಕಾರಣಕ್ಕಿಲ್ಲ. ಇಲ್ಲ ನೀನೇ ಸೆಂಟ್ ಹಾಕಿರೋದು ಇಪ್ಪಟ್ಟಿ ಗಮ್ಮ ಅಂತ ಅದಲ್ಲ.
ಏಯ್ ಕಾರ್ದೇ ಬರ್ತದಲ್ಲ ಗುರು.
ಯಾರು ಸೆಂಟ್ ಹಾಕೊಂಡ್ ಬಂದಿರೋದು?
ವಿಜಿ ವಿಜಿ
ನಾನು ಇಲ್ಲ ಗುರು,
ವಿಜಿ, ವಿಜಿ ಗುರು, ಗುರು ವಿಜಿ ಪಕ್ಕ ವಿಜಿ ಗುರು ಸೆಂಟ್ ಹಾಕವನವನೆ.
ಹೆಂಗ್ಸು ಕಣ ಅದು. ನಮ್ ಹೆಂಗ್ರು, ನಮ್ ಹೆಂಡ್ರು ಹೆಂಗೆ ಅಂದ್ರೆ ಕಾರಲ್ಲೆಲ್ಲ ಗಮ್ ಕೊಡ್ಬೇಕಲ್ಲ ಎಲ್ಲ.
ಎಲ್ಲೇ
ಈಗ ನಾನು ಒಬ್ಬ ಕಂಡು ಹಾಕ್ಬಾರ್ದು ಅವ್ನಿಗೆ,
ನಾನ್ ಸೆಂಟ್ ಹೊಡ್ಕೊಂಬಂದ್ರೆ ನನ್ ಗಂಡ ಮೂಸ್ತಾನ ಹಂಗೆ.
ನಾನು ಒಬ್ಬ ಕಂಡು ಹಾಕ್ಬಾರ್ದು ಅಂತ ಅವನು.
ಅಯ್ಯೋ
ನಡಿಯಣ ಅಣ್ಣ ನಡಿ.
ಹುಡುಗರು, ನೀನ್ ಹೇಳ್ತಿ ಅಲ್ಲ, ನೀನ್ ಹೇಳ್ತೀನ ಮುಂದೆ ಕುಣ್ಸ್ಕೊಬೇಕು
ಗುರು ಒಳಗೆ ಎತ್ತ ಗುರು ಕಾರ.
ಅವತ್ ನಂಗೆ ಅಟ್ಟಿಗೆ ಬಂದು ಊಟ
ತಾನೆ?
ಇಲ್ಲ ಇಲ್ಲ,
ಮಾಡಿ ಅಂತಾನ.
ಆ
ನನ್ನ ಹೆಂಡತಿ ಕುನ್ಸ್ಕರ
ನಮ್ಮ ಮನೇಲಿ ನಾನ್ ವೆಜ್
ಅಟ್ಟಿಲ್ ಏನಾರ ಅವತ್ತು
ಮುಂಡಾಗ ಡೈವರ್ಸ್ ಕೊಟ್ಟಿದ್ರು ನನ್ನ ಹೆಂಡತಿ ಅವಳು.
ಮಾಡದೆ ಇರ್ತದೆ.
ಏ ಮುಂದೆ ಕುಂತ್ಕೋಗ್ ನಿನ್ ಗಂಡನ ಜೊತೆ.
ಥೂ ಬೇಡ ಇರಪ್ಪ, ನೈಟ್ ಸರಿ ಇಲ್ಲ ಅವನು ಒಂಥರ ಕಾರ್ ಓಡಿಸ್ಬೇಕಾರ ಅವನು.
ಯಾಕ ಆಗಸ್ ಹಂಗಾರೆ ನನಗ್ ಕಂಪ್ನಿ ಕೊಡ್ತಾವಳೆ.
ಹೇಳು ಪಾಪ, ಏನು ಹೇಳ್ತಿದ್ದಲ್ಲ ಏನು? ಆ ಚರ್ಮ ಕಟ್ಟಿ ಇವ್ರಿಗೆ ಹಾಕ್ಬಿಟ್ಟಿದ್ರ ಚೆನ್ನಾಗಿರೋ ಅದಕ್ಕಿರಿಲ್ಲ ಗಾಟ
ಇಲ್ಲಿ ನಮ್ಮ ಹುಡುಗರೆಲ್ಲ ಬೋಯ್ತಾವ್ರೆ, ಲಾಗ್ನ ಡೈಲಿ ಬಿಡಲ್ಲ ನೀನು, ಏನು ಬೆಳೆಯಲ್ಲ ಹಂಗ ಹಿಂಗ ಅಂತ ಬೋಯ್ತಾವ್ರೆ ಗೈಸ್. ವಿಜಯ್ ಅಂತೂ ಅದ್ರಲ್ಲಿ ನಂಬರ್ 1 ಆಗಿ ಬೈಕತ್ತವ್ರೆ.
ರಾಸ್ಕಲ್ ನೀನು ಬ್ಲಾಗ್ ಬಿಡು ಜಲ್ದಿ ಜಲ್ದಿ.
ಏನ್ ಗುರು ನಮಗೂ ಕಷ್ಟಗಳಿರ್ತಾವ ಗುರು, ನೀವು ಸಪೋರ್ಟೇ ಮಾಡಲ್ವಲ್ಲ ಗುರು. ಎಲ್ಲಿ ಬಿಡವ್ರ,
ಸಪೋರ್ಟ್ ಬಲ ನಮ್ ಜೊತೆ ಬಲ ಸಪೋರ್ಟ್ ಮಾಡ್ತೀವಿ.
ಎಲ್ಲಿ ಬರೋದ ಗುರು?
ಟ್ರೈನ್ ಟ್ರೈನ್ ಹೋಗಿ
ಮಾಡ್ತಾನ ಅಂದ್ಬಿಟ್ಟು ನಾ ಮಾತಾಡಂಗಿಲ್ಲ.
ಹೇ ಇದನ್ನ ಹಿಡಿತದೆ, ಅದನ್ನೆಲ್ಲ ಹಿಡಿತೀನಿ ಗುರು.
ಅದು ಹಿಡಿತದೆ.
ನೀ ಸಪೋರ್ಟ್ ಮಾಡ್ಬೇಕು ಗುರು. ಮಾಧು ಅಂತೂ ಸಪೋರ್ಟೇ ಮಾಡಲ್ಲ ನಿಂತರ.
ನೋಡ್ಕೊಂಡ್ ಮಜಾ ಮಾಡಿ ಕನ್ನಡ ಕ್ಲಿಯರ್ ನಾನು.
ಭಯ, ನಮ್ಗೆ ಇಲ್ಲಿ
ಮಾದ ಬಿಡು, ಫುಲ್ ಬಿಸಿ ಅವನು.
ಹಾ ಬರೀ ಭೂಮಿ ಜೊತೆಗೆ ಮಾತಾಡ್ಕ ಕೂತ್ಬಿಡ್ತೀಯ, ಸಿಗದೇ ಇಲ್ಲ ಕೈಗೆ.
108 ಪ್ರಾಬ್ಲಮ್. ನಮ್ಗೆಲ್ಲ ಯಾವ ಹುಡುಗಿರ ಅವ್ರ ಭಯ
ಇವತ್ ಸಿಕ್ಕಿದೀಯಾ?
ಇಲ್ದದೆಲ್ಲಾನು ಹುಡ್ಸ್ಕೆ ಹೇಳ್ತಿದಾರೆ. ನಮ್ಗೆ ಯಾವ ಹುಡುಗಿರಿದಾರು?
ಅಲ್ಲ ನೀ ನಾಟಕಗಳ ಬಿಡ, ಈ ನಾಟಕಗಳೆಲ್ಲ ಆಡೋಣ.
ನಮ್ ಮುಖ ನೋಡಿದ್ರೆ ಹುಡುಗಿರೆಲ್ಲ ಬಿದ್ದವ ಭಯ.
ಅವ್ನ ಮಕ ನೋಡಿದ್ರೆ ಹುಡುಗಿರೇ ಓಡೋಟೋಯ್ತಾರ ಕಳ.
ಅಲ್ಲ ಮಾಧು ನಿನ್ಗೆ ಬೈತಾರಲ್ಲ ಗುರು ವಿಜಿ.
ಏನ್ ಗುರು
ಹಾ
ಇರೋದನ್ ಸತ್ಯ ಹೇಳ್ತಾವನಪ್ಪ ಅವನು.
ಇರೋದ್ ನಾನ್ ಇರೋದ್ ಫ್ರಾಮ್ ಆಗಿ ಹೇಳ್ತೀನಪ್ಪ, ಡೈರೆಕ್ಟ್ ಡೈರೆಕ್ಟ್ ಆಗಿ.
ಇಲ್ಲ ನೀವ್ ಒಪ್ಕೋತ ಇಲ್ಲ ಅಲ್ಲ, ನಾನೇ ನಿಜ ಅಲ್ಲ, ನಾನೇ ಒಪ್ಕೋತಾ ಇಲ್ಲ.
ಅವನು ಏನಿದ್ರು ಸ್ಟ್ರೈಟ್ ಫಾರ್ವರ್ಡ್ ವಿಜಿ ಅಲ್ಲ, ವಿಜಿ ಏನಿದ್ರು ಸ್ಟ್ರೈಟ್ ಫಾರ್ವರ್ಡ್.
ನಿನ್ ಮುಖ ನೋಡಿದ್ರೆ ಹುಡುಗಿರು ಓಡ್ಬಿಡ್ತಾರೆ ಅಂತ. ಇಲ್ಲ ನಾನ್ ನಿಜ ಅಲ್ಲ, ವಿಜಿ ಒಪ್ಕೊಂಡ್ರೆ ನೀವ್ ಒಪ್ಕೊಂಡ್ರೆ ನಾವ್ ಒಪ್ಕೊಳಕ್ ಸಾಧ್ಯನೇ ಇಲ್ಲ ಗುರು.
ಏನ್ರಲ್ಲ
ಇಲ್ಲಿ ನೋಡು ಗುರು,
ಏನ್ ಹೇಳಿ ನಿಮ್ ಸಮಸ್ಯೆ ಏನ್ ಏನು?
ಏನ್ರಿ ನಿಮ್ ಸಮಸ್ಯೆ?
ಮಾದು ಮುಖ ನೋಡಿದ್ರೆ ಹುಡುಗಿರೆಲ್ಲ ಓಡ್ ಹೊಂಟೋಗ್ಬಿಡ್ತಾರೆ ಅಂತ ವಿಜಿ ಹಂಗ ಹೇಳ್ಕ ಆಡ್ಕತ್ತಿರೋದು ಗುರು.
ಅದ್ ನಿಜ ನಿಜ ನಿಜ.
ನಾನು ಒಪ್ಕೊಳ್ಳಲ್ಲ ಗುರು, ಇದ ನಾನು ಒಪ್ಕೊಳ್ಳಲ್ಲ.
ಇವನ್ ಮಕ ನೋಡಿ ಯಾರು ಇದ್ದಾರಲ್ಲ ಸರಿ
ಹಾ ನೀನು ಹಿಂಗ ನೋಡಿಯ?
ಯಾರು ಬಿದ್ದಾರಣ?
ಮಾಮನವೇ
ಏ ಗುರು ಮಾಧವ್, ನಾನ್ ನಿನ್ ಸಪೋರ್ಟ್ ಅವನಿ ಗುರು.
ಅವೇನ್ ಬಿದ್ದಿರೋದೆ, ಅವೇನ್ ಬೀರದೆ ದೇವ್ರ ಸಾಪ.
ಅವ್ರಿಬ್ರು ಒಂದ್ ಕಡೆ ಆದ್ರೆ. ಹಾ ಗುರು ಇಲ್ಲ ಮಾಧು ಏನಾದ್ರು ಹೇಳ.
ಗುರು ಹೆಣ್ ಬಿದ್ದಿದ್ದೆ ಅವನ್ಗ.
ಇನ್ನೇನ ಯಾವ್ದೋ
ಬೂಬುಕಲ
ನಮ್ಗೆಲ್ಲ ಯಾವ ಹುಡುಗಿರು ಬಿದ್ದಾರಲ್ಲ
ಗುರು, ಎಲ್ಲ ಓಡಬೇಕಾರೆ ಯಾರು ಹಿಡ್ಕೊಬಿಟ್ಟ ನಾನು ಅಣ್ಣ.
ಬೂಬು.
ಅದೇ ಬಿದ್ದಿರೋದ್ ಬಿಡು ಪಕ್ಕ. ಯಾವ್ದು ಹೆಣ್ಣು ಓಡೈತ ಅದ ಪಕ್ಕ ಹೋಗಿ ಕುಡ್ಕೊಬಿಡೋಣ.
ಲೇ ಗುರು, ಯಾವ ಯಾವ ಚೌಟ್ರಿ, ಯಾವ ದೇವಸ್ಥಾನದಲ್ಲಿ ಮದುವೆ ಮಾಡ್ಸೋಣ?
ದೇವಸ್ಥಾನ ಎಲ್ಲ ಚೌಟಿಲೆ ಮಾಡಿಸ್ಬೇಕು, ಸಾರಾ ಮಹೇಶ್ವರಿ ಹೊಡಿಸ್ಬೇಕು ಇವನ್ಗ.
ಚೌಟ್ರಿಲೆ ಗುರು ಆಗಲ್ಲ ಬಿಡು, ಇವನ್ ದೇವಸ್ಥಾನದಲ್ಲೇ ಹೋಗಿ ಕಟ್ಬೇಕು ಅವನಿಗೆ.
ಸಾರಾ ಮಹೇಶ್ವರಿ ನೀನು ಪ್ರಮೋಷನ್ ಮಾಡ್ಕೊಟ್ಬಿಟ್ಟು ಫ್ರೀ ಆಗಿ ಮಾಡ್ಕೊಡ್ತಾರೆ.
ಸಾರ ಮಾಸ ಆ ಮಟ್ಟಕ್ಕೆ ಬೆಳ್ದಿಲ್ವಲ್ಲ. ನಾನು ಉಗ್ದಾಕ್ತಾರ ಏನಾರ ಪ್ರಮೋಷನ್ ಅಂದ್ರೆ ನಡೆಯಪ್ಪ ಮೊದ್ಲು ಮನೆಗೆ ನೀನು ಅಂತಾರ. ಏನ್ ಮದು
ನಾಷ್ಟ ತಿಂಡಿ ಕೊಡ್ತಾರ, ಊಟ ಮಾಡ್ಕೊಂಡ್ ನಡಿ ಅಂತಾರ.
ಏನ್ ಲೊಕೇಶನ್ ಗೊತ್ತಿಲ್ಲ ಅಂತ ಮತ್ತೆ
ನೀವು ಇಲ್ಲಿ ಆಲ್ರೆಡಿ ಬುಕಿಂಗ್ ಆಗುವ ನಾಷ್ಟ ತಿಂಡಿ ಕೊಡ್ತಾರೆ, ನಡಿ ಮನೆಗೆ ತಿನ್ಕೊಂಡು ಅಂತಾರೆ. ಏನ್ ಗುರು ಮಾತು ಮಾತಾಡು ಗುರು.
ಹೇಳು ಭಯ.
ಏನ್ ಗುರು ನೀನ್ ಈ ತರ ಒಪ್ಕೋತೀಯ?
ಕ್ಯಾ ಬೈ ಕ್ಯಾ ಬೈ
ಗುರು ಜ್ಯೂಸ್ ಕೊಡ್ಸ್.
ಎಂತೆಂತ ರಿಕ್ವೆಸ್ಟ್ ಬಂದಿದಾವ್ ನಿನ್ಗೆ? ಒಂದಲ್ಲ ಎರಡಲ್ಲ, ತೆಗಿತಾನೆ ತೆಗಿತಾನೆ ಇರ್ಬೇಕು ಅಂತಂತ.
ಬಂದಿರೋ ರಿಜೆಕ್ಟ್ ಮಾಡ್ಬಿಟ್ಟು ಓಡೋಗಿರೋದು ಇಟ್ಕೊಂಡಿರೋದು ಇವನು.
ಓಡೋಗಿರೋದ ಅದೇ ಅಲ್ಲ, ಓಡೋಗಿರೋದು ಅಂದ್ರೆ ಯಾವ ಲೆಕ್ಕಲ್ಲ
ಅದ್ ಯಾವ್ದೋ ಹೋಟೆಲ್ ಇದು ಆಫ್ ಮಾಡಿ ಹೇಳ್ಕೊಡ್ತೀನಿ ಆಮೇಲೆ.
ಹಂಗ.
ಇದೆಲ್ಲ ಸೀಕ್ರೆಟು.
ಈಗ ಈಗ ಗರುಡ ಮಾಲ್ಗೆ ಎಷ್ಟೋದ ಗಾಯ್ಸ್, ಇವ್ರು ಊಟನೂ ಮಾಡಿಲ್ಲ, ಕೆಲ್ಸದಿಂದ ಡೈರೆಕ್ಟ್ ಹಿಂಗೆ ಬಂದ್ಬಿಟ್ಟವ್ರೆ.
ಅಣ್ಣ ಫಸ್ಟ್ ಊಟ
ಎಲ್ ಊಟ ಬಟ್ಟ ಊಟ
ಲಲ್ಲ ನಿಜ ನಿಜ ನಿಜ
ಖಾನಾಕೈ
ಗುರು ಖಾನಾಕಾಯ
ಏ ಕನಕಾಯ
ಖಾನಾಕಯ್ಯ
ಗುರು, ಬಿರಿಯಾನಿ ಕಾಯ ಇಲ್ಲ ಕುಸ್ಕ ಕಾಯ?
ಖಾನಕಾಯ ಬಿರಿಯಾನಿ ಕಾಯ. ಗುರು ಮೋದಿ ಹೇಳೋದ್ ಹೆಂಗ?
ಖಾನಾಕಾಯ
ಮೋದಿ ಹೇಳೋದ್ ಹೆಂಗ ಗುರು?
ಅಯ್ಯ ನಮ್ ಮೋದಿ ನಾಡ್ಕಬೇಡಿ ಚಿಕ್ಕ ಮುಚ್ಕೇರಿ ನನ್ನ ಮಕ್ಳ, ನಮ್ ಬಾಸ್ ಅವರು.
ಏ ಉಂಕ ನಮ್ ಬಾಸು ನಿಜ.
ಖಾನಾಕಾಯ ಏನೋ ಹೇಳ್ತಾನಲ್ಲ, ಖಾನಾಕಾಯ ಬಿರಿಯಾನಿ ಕಾಯ ಹೋಗಾಡಿ
ಖಾನಕಾಯ ಕರಿಕಾಯ. ಅಯ್ಯೋ ಒಳ್ಳೆ ಕೂಳಿದ್ರು
ಏನೇ ಮಾಡ್ದೆ ಇವಾಗ? ಈ ಓಟು ಅವತ್ತು ಹೋಗಿ ಬಂದ.
ಗೈಸ್. ಫಿಲಮ್ ಸ್ಟಾರ್ಟ್ ಆಗ್ಬಿಟ್ಟೈತೆ ಆಲ್ರೆಡಿ.
ಗುಡ್ಲಾಕು ಅಂತ ಕರೆದ್ರೆ ಐರಾವತನೇ ಬರುತ್ತೆ. ನೀವು ಕರೀರಿ, ಅವ್ನು ಬರ್ತಾನೆ.
ಮಾಲ್ ಮಾತ್ರ ಸೂಪರ್ ಆಗೈತೆ ಗೈಸ್.
ಇಲ್ಲಿವರೆಗೂ ಅಪ್ಪನ ಹಣೆ ಬರ ಬರೀತಿದ್ದೆ, ಇನ್ ಮುಂದೆ ಮಗನ ಹಣೆ ಬರ ಬರಿತೀನಿ.
ಈ ಕಡೆ ನೋಡಿ ಒಂದ್ಸಾರಿ. ಗೈಸ್ ಡೆವಿಲ್ ಮೂವಿ ಎಲ್ಲ ನೋಡ್ಕೊಂಡು ಮತ್ತೆ ಹೋಯ್ತಾ ಇದೀವಿ ಊರಿಗೆ. ಡೆವಿಲ್ ಮೂವಿ ಹೆಂಗಿತ್ತು ಅಂದ್ರೆ ಸಖತ್ತಾಗಿತ್ತು ಗೈಸ್, ನೋಡ್ಬೋದು, ಚೆನ್ನಾಗೈತೆ. ಡೆವಿಲ್ ಫಿಲಮ್ ಹೆಂಗಿತ್ತು ಇವರು ಎರಡನೇಸು ಸೈಕ್ ಸೈಕ್ ಮಾತ್ರ ಗೈಸ್.
ಏ ಸೈಕ್ ಸೈಕ್ ಎರಡು 10 ಟೈಮ್ ವಾಚ್ ಮಾಡಿ.
ಫಿಲಮ್ ಏನಪ್ಪ ಅದು, ಫೈಟ್ಗಳು ಮಾತ್ರ ಚಿಂದೆ ಗೈಸ್, ಅದಂತೂ ನಿಜ. ಫೈಟ್ಗಳು ನಂಗೆ ತುಂಬಾ ಇಷ್ಟ ಆಗಿದ್ದು ಅಂದ್ರೆ ಫೈಟ್ ಹೊಡಿತಾನೆ ವಿನಯ್ನ ಸಾಯಿಸ್ತಾನೆ, ಆ ಫೈಟ್ ಮಾತ್ರ ನಂಗೆ ತುಂಬಾ ಇಷ್ಟ ಆಗ್ಬಿಡ್ತು. ಇದು ಹೆಂಗಿತ್ತಮ್ಮ? ಚೆನ್ನಾಗಿತ್ತು ಗೈಸ್. ನಮ್ಮ ಕನ್ನಡ ಫಿಲಮ್ಗಳು ಯಾವಾಗಲೂ ಚೆನ್ನಾಗೇ ಇರ್ತವೆ, ನೀವು ಹೋಗಿ ನೋಡಿ ಗೈಸ್. ಇವಾಗ ಒಂದು ಇಲ್ಲಿ ಯಾವ್ದಪ್ಪ ಇದು, ಯಾವ್ದೇ ಊರು, ಉದ್ಬೂರ್ ಒಂದು ಪಾರ್ಕಲ್ಲಿ ಇದು ಲೆವಿಟಲ್ಲಿ ಬಂದು 1:30 ಈಗ ಊಟ ಮಾಡ್ತಾವೆ ಈಗ.
ಇಬ್ಬರು
ಅವರು ನಾನು ಮನೇಲೇ ಊಟ ಮಾಡಿದ್ದೆ, ಇವರು ಊಟ ಮಾಡ್ತಾವ್ರೆ.
ಟೈಮ್ ತೋರಿಸ್ತೀನಿ ಟೈಮ್ ಟೈಮ್ ಟೈಮ್
ಎಷ್ಟು ಟೈಮು?
ಟೈಮ್ ತೋರ್ಸ ಗೈಸ್, 1:53 ಟೈಮು. ಈ ಟೈಮಲ್ಲಿ ದಯ್ಯಗಳು ಓಡಾಡೋ ಟೈಮು ಗೈಸ್. ಚಿಕನ್ ತಗೊಬಂದು ತಿಂತಾವೆ ಈ ಟೈಮಲ್ಲಿ. ಎಲ್ಲ ಬಾರಿಸ್ತವೆ ಗೈಸ್. ಅಕ್ಕಪಕ್ಕ ಯಾವ್ದಾರು ದೈಗೆ ಇದ್ದು ಅನ್ನೋದು ಕಾಣ್ತಾ ಇಲ್ಲ.
ನಾನು ಡೆವಿಲು, ಈಗ ನೋಡ್ಬೇಕು ಡೆವಿಲು.
ನಮ್ಗೆ ಯಾವ್ದಾರು ಡೆವಿ ಗಿವಿಲು ಅಟ್ಯಾಕ್ ಆಗ್ಬಿಟ್ರೆ, ಡೆವಿಲು ಅಂದ್ರೆ ದಯ್ಯನಾ?
ಎಸ್,
ಹಾ.
ನಾನೇ ದೊಡ್ಡ ಡೆವಿಲು.
ರೈಸು ಪೂರ ಹೊಂಟೋಗದ.
ಚಿನ್ನ ಏನಾಗಿದ್ದು ತಿನ್ಬೇಕು ಚಿನ್ನ,
ತಿನ್ಬೇಕು ನೀನು, ನಿಮ್ ಗಂಡ ಕೊಡ್ಸಿರೋದು ಯಾಕೆ?
ಅಳಸ್ಲಾಗ್ಲಿ ಮುಗ್ಲಾಗ್ಲಿ ನಮ್ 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 ಕೈಗೆ ಬಂದ್ಮೇಲೆ ನಾವು ತಿನ್ಬೇಕಲ್ವನ?
ನಿಜ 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 ನಿಜ, ನಿಮ್ಮ ಮಾತ ತೂಕ ಇದೆ ಬ್ರೋ.
ಏನ
ಗೈಸ್, ಲಾಲಿಪಾಪ್ ತಗೊಂಡು ನಾನು ತಿಂತಾ ಇದ್ದೀನಿ. ಅವರೆಲ್ಲ ಬಿರಿಯಾನಿ ಹೊಡಿತಾ ಇದಾರೆ ಹೆಂಡರು. ಚಿಚ್ಚು ಶಿವ ಅಂತ.
ಮನೇಲಿ ಒಳ್ಳೆ ಊಟ, ಮಟನು ಫಿಶ್ಶು ಬೋಟಿ ಎಲ್ಲ ನೋಡಕ್ಕೆ ಮಡಿಕೆ.
ಹ್ಮ್ ಇದು ಚೆನ್ನಾದ ಗೈಸ್, ಚಳಿ ಗೈಸ್, ಹೆವಿ ಗೈಸ್. ಇವಾಗ ಮನೆ ಹತ್ರ ಬಂದೆ. ನಮ್ಮ ತಾಯಿ ಇವಾಗ ಬಾಗ್ಲು ತೆಗೆದ್ರು, ಮನೆ ಹತ್ರ ಒಳಗೆ ಬಂದೆ. ಟೈಮ್ ಸಿಕ್ಕಾಪಟ್ಟೆ ಆಗ್ಬಿಟ್ಟೈತೆ, 7:15 ಆಗೈತೆ. ನಮ್ಮ ಮನೇಲಿ ನಮ್ಮ ತಾಯಿ, ನನ್ನ ತಂಗಿ ಎಲ್ಲ ಮನಿಕೊಂಬಿಟ್ಟವ್ರೆ. ಮನೆಗೆ ಮಗ ಬಂದಿಲ್ಲ ಅನ್ನೋ ಜವಾಬ್ದಾರಿನೇ ಇಲ್ಲ, ಮನಿಕೊಂಬಿಟ್ಟವ್ರೆ. 7:15 ಆದರು ನೆಮ್ಮದಿ ಮನಿಕೊಂಡ್ರೆ. ಮತ್ತೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಾನು. ಓಕೆ, ಬೈ ಬಾಯ್, ಟಾಟಾ. ನಾನು ಈಗ ನೆಮ್ಮದಿಯಾಗಿ ಮನಿಕತ್ತೀನಿ.